ಹಾಯ್ ಹಲೋ, ನೀವು ನೋಡ್ತಾ ಇದ್ದೀರಾ V N N TV, ನಾನು ಅಶ್ವಿನಿ ಭಟ್. ಇತ್ತೀಚಿನ ದಿನಗಳಲ್ಲಿ ಜನರು ಅನೇಕ ರೋಗಗಳಿಗೆ ತುತ್ತಾಗ್ತಾ ಇದ್ದಾರೆ. ಅದಕ್ಕೆ ಈಗಿನ ಕಾಲದ ಜೀವನ ಶೈಲಿಯೇ ಕಾರಣ. ಅದರಲ್ಲೂ ಕೊಲೆಸ್ಟ್ರಾಲ್, ಸಕ್ಕರೆ ಕಾಯಿಲೆಯಂತಹ ಮಹಾಮಾರಿ ರೋಗಗಳು ಹೆಚ್ಚಾಗಿ ಕಂಡುಬರ್ತಾ ಇದ್ದಾವೆ. ಅದನ್ನ ನಿಯಂತ್ರಣವಾಗಿ ಇಟ್ಟುಕೊಳ್ಳಲು ಈ ಕೊತ್ತಂಬರಿ ಬೀಜದ ನೀರು ರಾಮಬಾಣವಾಗಿ ಕೆಲಸ ಮಾಡ್ತದೆ. ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ.
ಹೌದು, ಇತ್ತೀಚಿನ ದಿನಗಳಲ್ಲಿ ಈ ರೋಗಗಳ ಹಾವಳಿ ಹೆಚ್ಚಾಗ್ತಿದೆ ಅಂತಾನೆ ಹೇಳ್ಬಹುದು. ಅದ್ರಲ್ಲೂ ಈ ರೋಗ ಬಂದ್ರಂತೂ ಜನ ತುಂಬಾನೇ ಟೆನ್ಷನ್ ಮಾಡ್ಕೋತಾರೆ, ಅನೇಕ ಮೆಡಿಸಿನ್ಸ್ಗಳಿಗೆ ಮಾರು ಹೋಗ್ತಾರೆ. ಅದರಿಂದ ಆಗುವ ಸೈಡ್ ಎಫೆಕ್ಟ್ಸ್ಗಳ ಬಗ್ಗೆ ಯೋಚನೆ ಕೂಡ ಮಾಡೋಕ್ ಹೋಗಲ್ಲ. ಇಂತಹ ಮೆಡಿಸಿನ್ಸ್ನ ಸ್ಟಾಪ್ ಮಾಡಿ ಮನೆಯಲ್ಲಿ ಸಿಗುವ ಪದಾರ್ಥ ಅಂದ್ರೆ ಕೊತ್ತಂಬರಿ ಬೀಜದ ನೀರನ್ನು ಕುಡಿಯೋದ್ರಿಂದ ಈ ಎಲ್ಲ ರೋಗಗಳನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು. ಹೌದು, ಇದು ಆಯುರ್ವೇದದಲ್ಲಿ ಅದ್ಭುತವಾದ ಔಷಧಿಯ ಗುಣವನ್ನು ಹೊಂದಿರುವ ವಸ್ತು ಎಂದು ಸಾಬೀತಾಗಿದೆ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ಗಳು ಕೂಡ ಇಲ್ಲ. ಈ ಕೊತ್ತಂಬರಿ ಬೀಜವನ್ನು ರಾತ್ರಿ ನೀರಿನಲ್ಲಿ ನೆನೆಸಿಟ್ಟು ಮಾರನೇ ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಈ ಮಹಾಮಾರಿ ಕಾಯಿಲೆಗಳನ್ನ ನಿಯಂತ್ರಣದಲ್ಲಿ ಇಟ್ಕೊಂಡು ಸುಂದರವಾದ ಜೀವನ ಶೈಲಿಯನ್ನ ನಮ್ದಾಗಿಸ್ಕೊಳ್ಬಹುದು. ಇದು ಮನೆಯಲ್ಲೇ ಸಿಗುವ ಹಾಗೂ ಖರ್ಚಿಲ್ಲದೆ ಮಾಡಿಕೊಳ್ಬಹುದಾದ ಒಂದು ಅದ್ಭುತವಾದ ಮನೆಮದ್ದು. ಅಷ್ಟೇ ಅಲ್ಲದೆ ಇದು ಅಧಿಕ ತೂಕವನ್ನು ಕೂಡ ಕಡಿಮೆ ಮಾಡುವಲ್ಲಿ ಅದ್ಭುತವಾದ ಕೆಲಸ ಮಾಡುತ್ತೆ.